ನನ್ನ ಹೆಸರು ಮಧು ಅಂತ, ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರು. ನಮ್ಮದು ಕಾಗತಿ ಒನ್ ಮತ್ತು ಎಂಬತ್ತ್ಮೂರು ಎಂಬತ್ನಾಲ್ಕು ಬೂತ್ ಇದೆ, ಎರಡು ಬೂತ್ ಇದೆ ಇಲ್ಲಿ ಒಂದೇ ಹತ್ರ. ಸುಮಾರು ಸಾವಿರದ ಐನೂರು ಓಟ್ ಇದೆ ಇಲ್ಲಿ, ಸಾವಿರದ ಐನೂರು ಆರುನೂರು ಓಟ್ ಬರುತ್ತೆ, ಈ ಸಾವಿರದ ಒಂಬೈನೂರು ಓಟ್ ಬರುತ್ತೆ.
ಸಾವಿರದ ಒಂಬೈನೂರು
ಆದ್ದರಿಂದ ಯಾವಾಗೂ ಮೊದಲಿಂದ ನಮ್ಮ ಬೂತ್ ಮೆಜಾರಿಟಿನೇ ಬರುತ್ತೆ ಸುಧಾಕರ್ ಅವ್ರಿಗೆ, ಎಮ್ ಸಿ ಎಸ್ಗೆ, ಕಾಂಗ್ರೆಸ್ಗೆ. ಈ ಸರಿನೂ ಅಷ್ಟೇ ಎಲ್ಲ ಹುಮ್ಮಸ್ಸಿಗೆ ಬಂದು ಅವರಂಗೆ ಅವರೇ ಬಂದು ಓಟ್ ಹಾಕ್ತಾಯಿದ್ದಾರೆ. ಸುಮಾರು ಇವಾಗ ಅರವತ್ತು ಪರ್ಸೆಂಟ್ ವೋಟಿಂಗ್ ಆಗಿದೆ. ಸಾಯಂಕಾಲ ಅಷ್ಟೊತ್ತಿಗೆ ಸುಮಾರು ಒಂದು ಎಂಬತ್ತು ಪರ್ಸೆಂಟ್ ಎಂಬತ್ತೈದು ಪರ್ಸೆಂಟ್ ಓಟ್ ಹಾಕ್ಬೋದು ಅಂತ ನಮ್ಮ ಅಂದಾಜಿದೆ. ನಾವೇ ಎಲ್ಲರನ್ನೂ ಕರ್ಕೊಂಬಂದು ಓಟ್ ಹಾಕ್ಸ್ತಾ ಇದ್ದೀವಿ. ಎಲ್ಲ ಉತ್ಸಾಹಕ್ಕೆ ಬಂದು ಓಟ್ ಹಾಕ್ತಾ ಇದ್ದಾರೆ. ಶಾಂತಿಯುತವಾಗಿ, ಯಾವುದೇ ಗಲಾಟೆ ಇಲ್ಲದೆ ಶಾಂತಿಯುತವಾಗಿ ಗ ಮತ ನಡೀತಾ ಇದೆ.
ಶಾಂತಿಯುತವಾಗಿ ನಡೀತಾ ಇದೆ.
ಕಾಂಗ್ರೆಸ್ ಪಕ್ಷಕ್ಕೆ ಯಾಕೆ ನೀಡಬೇಕು ಅನಿಸ್ತಾ ಇದೆ?
ಕಾಂಗ್ರೆಸ್ ಪಕ್ಷ ಸುಮಾರು ವರ್ಷಗಳಿಂದ ಎಪ್ಪತ್ತೇಳರಿಂದ ಸ್ವಾತಂತ್ರ್ಯ ಬಂದ ಪೂರ್ವದಿಂದ ಮುಂದಿಂದ ನಮಗೆಲ್ಲದರಲ್ಲಿ ಇವಾಗ ಕೊಟ್ಟಿರೋದೆಲ್ಲ ಕಾಂಗ್ರೆಸ್ ಅವರೇ. ಇವಾಗ ಸುಮ್ಮನೆ ಅವ್ರು ಬಂದು ಬಿ ಜೆ ಪಿ ಅವರು ಹತ್ತು ವರ್ಷದಿಂದ ಏನು ಮಾಡಿದ್ದಾರೆ ಏನು ಮಾಡಿದ್ದಾರೆ ಅಂತಾರೆ ಅಷ್ಟೇ. ಅದು ಮುಂಚೆ ಮಾಡೋದಲ್ಲ ಯಾರು, ಕಾಂಗ್ರೆಸ್ ಅವರೆಲ್ಲ ಮಾಡೋದು. ಇವ್ರು ಬಂದು ಏನು ಮಾಡಿದ್ದಾರೆ, ಅದೇ ನರೇಗಾ, ಅದೇ ಗ್ಯಾಸು, ಅದೇ ಫಿಂಕ್ಷನ್ನು, ಅದೇ ಎಲ್ಲ ಅದೇ. ಅದು ಸುಮ್ಮನೆ ರೇಟ್ ಸಿಕ್ಕಿದ್ದಾರೆ ಅಷ್ಟೇ. ಇವರೆಲ್ಲ ಬಂದು ರೇಟ್ ಸಿಕ್ಕಿದ್ದಾರೆ ಹೊರತು ಮೊದಲಿಂದ ಏನು ಕಾಂಗ್ರೆಸ್ ಕೊಟ್ಟಿದ್ದಾರೆ ಅದೇ ನಡೀತಾ ಇದೆ ಇವಾಗೂ. ಆದ್ದರಿಂದ ಕಾಂಗ್ರೆಸ್ಗೆ ಮಾತಾಡಬೇಕು.
ಅದನ್ನು ಅದನ್ನು ನಮ್ಮದು ಅಂತ ಹೇಳ್ಕೊಳ್ತಾ ಇದ್ದಾರೆ.
ಹಾಂ,
ರಾಜ್ಯದಲ್ಲಿ ಗ್ಯಾರಂಟಿಗಳ ಬಗ್ಗೆ ಏನು ಹೇಳ್ತೀರಿ?
ಗ್ಯಾರಂಟಿಗಳೆಲ್ಲ ಹೆಣ್ಮಕ್ಳಿಗೂ ಸಿಗ್ತಾ ಇದೆ. ಹೆಣ್ಮಕ್ಳು ನೋಡಿ ಬೇಕಾದರೆ ಹೆಣ್ಮಕ್ಳು ಉತ್ಸಾಹಕ್ಕೆ ಬಂದು ಅವರೇ ಬಂದು ಮತ ಹಾಕ್ತಾ ಇದ್ದಾರೆ. ನಾವು ಅವ್ರಿಗೆ ಹೋಗಿ ಮತ ಕೇಳಿದೀವಿ ಅಷ್ಟೇ, ಅವರೇ ಬಂದು ಬೂತ್ಗಳಿಗೆ ಅವರೇ ಬಂದು ಸ್ವಯಂ ಖುಷಿಗೆ ಮತ ಹಾಕ್ತಾ ಇದ್ದಾರೆ.
ನಾವು ವೇಣುಗೋಪಾಲ್ ರೆಡ್ಡಿ ಅಂತ. ನಾವು ಕಾಂಗ್ರೆಸ್ಗೆ ಮತ ನೀಡೋದ್ರಿಂದ ಬಡಬಗ್ಗರಿಗೆ ಒಳ್ಳೆಯ ಸ್ಕೀಮ್ಸ್ ಮಾಡಿದ್ದಾರೆ. ರೈತರಿಗೆ ಸಾಲ ಮನ್ನಾ ಆಗ್ತದೆ, ರೈತ ಕುಟುಂಬಗಳಿಗೆ ಎಲ್ಲ ಒಳ್ಳೆಯ ಅನುಕೂಲ ಇದೆ. ಟ್ಯಾಕ್ಸು ಇಂಥವೆಲ್ಲ ಕಡಿಮೆ ಮಾಡ್ತಾರೆ. ಈ ಬಿ ಜೆ ಪಿ ಸರ್ಕಾರ ಬಂದು ಈ ಬೇಳೆಕಾಳು ಇವೆಲ್ಲ ಜಿ ಎಸ್ ಟಿ ಮಾಡಿಬಿಟ್ಟು ಬಡಬಗ್ಗರಿಗೆ ಬಹಳ ಕಷ್ಟವಾಗಿದೆ.
G S T.
ಆದ್ದರಿಂದ ನಾವು ಕಾಂಗ್ರೆಸ್ಗೆ ಹಾಕಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೀವಿ. ಕಾಂಗ್ರೆಸ್ಸು ಗೆಲ್ಲು ಹಂಡ್ರೆಡ್ ಪರ್ಸೆಂಟ್ ಗೆಲ್ತದೆ.
ಕುಮಾರ್ ಅಂತ ಕಾಂಗ್ರೆಸ್ ಪಕ್ಷದ ನಾಯಕರು. ಇವತ್ತಿನ ಪರಿಸ್ಥಿತಿಗಳಲ್ಲಿ ಸ್ವಾಯತ್ತ ಸಮಸ್ಯೆಗಳಾದ ಸಿ ಬಿ I ಇರ್ಬೋದು, ಇ ಡಿ ಇರ್ಬೋದು, ಎಲ್ಲ ರೀತಿ ಸಮಸ್ಯೆಗಳು ಅವರ ಮಾತಿಗೆ ತಕ್ಕಂಡೆ ನಡ್ಕೊಂಡು ಎಲ್ಲ ರೀತಿ ಸ್ವಾತಂತ್ರ್ಯವನ್ನು ಜನರ ಹತ್ರ ಕಿತ್ಕೊಳ್ಳೋದಕ್ಕೆ ಮತ್ತು ಯಾವುದೇ ಆಪೋಸಿಷನ್ ಪಾರ್ಟಿ ಇರಬಾರ್ದು ಆ ನಿಟ್ಟಿನಲ್ಲಿ ಕೆಲಸ ಮಾಡ್ತಾಯಿದೆ ಹೊರತು ಜನರಿಗೆ ಎಲ್ಲ ರೀತಿಯಲ್ಲೂ ಅವ್ರ ಹಕ್ಕುಗಳನ್ನ ಕೊಡೋಣ, ಅವ್ರಿಗೆ ಎಲ್ಲ ರೀತಿಯಲ್ಲೂ ಅವರು ಒಂದು ಆಪೋಸಿಷನ್ ಮಾಡೋದಕ್ಕೆ ಅವಕಾಶ ಕೊಡೋಣ ಅನ್ನೋ ಭಾವನೆ ಅವ್ರಿಗಿಲ್ಲ. ಇದನ್ನು ಉಳಿಸೋದಕ್ಕೆ ಜನ ನಾ ಜನರು ಎಲ್ಲ ಪ್ರಯತ್ನ ಮಾಡಿ ಈ ಸಾರಿ ಬದಲಾವಣೆ ತಂದು ಎಲ್ಲ ರೀತಿಯಲ್ಲೂ ಜನರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಅವರ ಜ ಸಾಮಾನ್ಯ ಜನರ ಜೀವನ ಸುಗಮವಾಗಿ ನಡೆಯೋದಕ್ಕೆ ಎಲ್ಲ ರೀತಿ ಸ್ಕೀಮ್ಗಳನ್ನು ತಂದಿದ್ದಾರೆ. ಇಲ್ಲಿ ಯಾವ ರೀತಿ ಗ್ಯಾರಂಟಿಗಳು ಕೊಟ್ಟಿದ್ದಾರೋ ಸಿದ್ದರಾಮಯ್ಯ ಸರ್ಕಾರ,
ಕೇಂದ್ರ.
ಕೇಂದ್ರದಲ್ಲೂ ಅದೇ ರೀತಿ ಜನಸಾಮಾನ್ಯರಿಗೆ ತಲುಪೋ ರೀತಿಯಲ್ಲಿ ಗ್ಯಾರಂಟಿಗಳನ್ನ ಕೊಟ್ಟಿದ್ದಾರೆ. ಈ ಗ್ಯಾರಂಟಿಗಳು ಅವಕಾಶ ಕೊಟ್ಟರೆ ಅವರು ಕಂಪ್ಲೀಟಾಗಿ ಇಂಪ್ಲಿಮೆಂಟ್ ಮಾಡ್ತಾರೆ ಮತ್ತು ಅದು ಜನರಿಗೆ ಸ ಜನಸಾಮಾನ್ಯರ ಜೀವನ ಸುಗಮ ಆಗುತ್ತೆ.